ಮೇಡಮ್, ಕಂಪೇರ್ ಮಾಡೋದಕ್ಕೆ ವಿಧಾನಸೌಧದಲ್ಲಿ ರಾಜ್ಯಸಭೆ ಚುನಾವಣೆಯ ರಿಸಲ್ಟ್ ಬಂದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂದರು. ಎಫ್ ಎಸ್ ಎಲ್ ರಿಪೋರ್ಟ್ ಬರೋ ತನಕ ಆರೋಪಿಗಳನ್ನು ಮುಟ್ಲಿಲ್ಲ ಪೊಲೀಸರು.
Correct correct.
ತಾವು ಅಂದ್ರಿ ಪಾಕಿಸ್ತಾನ್ ಜಿಂದಾಬಾದ್ ಅಂದೇ ಇಲ್ಲ, ಅವ್ರು ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ದಾರೆ ಅಂತ ತಾವು ಕೂಡ ಹೇಳಿದ್ರಿ ಅವಾಗ.
ಒಂದು ಕ್ಲಾರಿಟಿ ಕೊಡ್ತೀನಿ.
ಹ್ಞೂ
Okay okay okay.
Bharat ದೇಶದಲ್ಲಿ ಹುಟ್ಟಿದಂಥವ್ರು ಪ್ರತಿಯೊಬ್ಬರು ನಮಗೆ ನಮ್ಮ ದೇಶಭಕ್ತಿಯನ್ನು ಯಾರೂ ಕ್ವಶನ್ ಮಾಡಬಾರ್ದು.
ಹಾ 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 ಹಾ.
ನಮ್ಮ ದೇಶದಲ್ಲಿ ಇದ್ಕೊಂಡು ನಮ್ಮ ದೇಶದ ಅನ್ನ ಊಟ ಮಾಡಿ, ನಮ್ಮ ದೇಶದ ನೀರನ್ನು ಊಟ ಮಾಡಿ, ನಮ್ಮ ದೇಶದಲ್ಲಿ ಎಲ್ಲ ಫೆಸಿಲಿಟಿಗಳನ್ನು ತೆಗೆದುಕೊಂಡು ಇವರು ಬೇರೆ ದೇಶಕ್ಕೆ ಜಿಂದಾಬಾದ್ ಅಂತಂದರೆ I am also against them.
Okay.
ನಾನು ಕೂಡ ಅದಕ್ಕೆ ವಿರೋಧ ಇದ್ದೀನಿ. ಅದಕ್ಕೆ ಆ ವಿಜುವಲ್ನ ನಾವು ಕೇಳಿದಾಗ
Please note this point, your honour.
ಓಕೆ,
ನಾಜಿರ್ ಖಾನು ಪಾಕಿಸ್ತಾನ್ ನನ್ನ ಕಿವಿ ಆ ರೀತಿ ಆದಾಗ
ಹ್ಞೂ ರೈಮಿಂಗ್ ಅನ್ನಿಸ್ತು ಹ್ಞೂ ಸಹಜ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ.
ಅವರು, ನಾನು ಸಾರಿ ಆ ಶಬ್ದ ನಿಮಗೆ ಕೇಳೋದಕ್ಕೆ ಹಿಂಸೆ ಆಗುತ್ತೆ, ಬಟ್ ನಾನು ವೀಕ್ಷಕರ ಸಲುವಾಗಿ ಅದನ್ನ ಹೇಳ್ತೀನಿ. ಪ್ರಾಸ್ಟಿಟ್ಯೂಟ್ ಅಂದರು ಅನ್ನೋದು ತಮ್ಮದು, ನಾವು ಫ್ರಸ್ಟ್ರೇಟ್ ಅಂದೆ ಅನ್ನೋದು ಅವ್ರ ಸ್ಪಷ್ಟೀಕರಣ. ತನಿಖೆ ಹೇಗೆ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಏನಾದ್ರು ಬರಬೇಕಾಗಿತ್ತಾ? ನನ್ನ ನನ್ನ ಪ್ರಶ್ನೆ ಬರಬೇಕಾಗಿತ್ತಾ ಅಂತ. ಅದಾದ
ಅದನ್ನ ಮಹಾಜನಗಳಿಗೆ ಕೇಳ್ರಿ.
ಜಗತ್ತು ನೋಡುತ್ತೆ ಮೇಡಮ್, ನಿಮ್ಮ ಪಿ ಎ ಮತ್ತು ನಿಮ್ಮ ತಮ್ಮನ ಪಿ ಎ ಮುಂದೆ ನಿಂತ್ಕೊಂಡು ಮಾಡಿದಂಥ ಹಲ್ಲೆ ಅದು. ಸಿ ಟಿ ರವಿ ಅವ್ರು ಕೊಟ್ಟಿದ್ದ ಕಂಪ್ಲೇಂಟ್ ಏನಾಯಿತು? ಯಾಕೆ ಇವತ್ತಿನ ತನಕ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಘಟನೆಗೆ ಸಂಬಂಧವಾಗಿ ಯಾರೇ ಕಾನೂನನ್ನು ಕೈಯಲ್ಲಿ ತಗೊಳ್ಳಿ, ಅವ್ರಿಗೆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗಲಿ.
ಹ್ಞೂ ಓಕೆ, ಯಾಕೆ ಎಫ್ ಐ ಆರ್ ಕೂಡ ಯಾಕೆ ಆಗಲಿಲ್ಲ ಅಂತ?
ನಾನು ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಯಾರೇ ಕಾನೂನನ್ನು ಕೈಯಾಗಿ ತಗೊಂಡ್ರು ಕೂಡ ಅವ್ರಿಗೆ ಶಿಕ್ಷೆ ಆಗಲಿ. ಬಟ್ ಅದಕ್ಕಿಂತ ಮುಂಚೆ ಒಂದು ತಮಗೆ ನಾನು ಪ್ರಶ್ನೆ ಮಾಡ್ತೀನಿ. ನಾನು ಏನಾದರೂ ಅವರ ಹೆಂಡತಿಗೆ ಈ ಮಾತನ್ನು ಅಂದಿದ್ರೆ ಏನಾಗಿರೋದು?
ಕೂಡ ವಿನಾಕಾರಣ ಸಿ ಟಿ ರವಿ ಅವ್ರನ್ನ ಅಷ್ಟೊತ್ತು ರಾತ್ರಿ ಸುತ್ತಾಡಿಸಿ ಹೀರೋ ಮಾಡಿಟ್ಬಿಟ್ರಿ ನೀವು.
ಅಣ್ತಮ್ಮ, ನಮ್ಮನ್ನ ಅದ್ರಿಸ್ತೀನಿ ಅಂತ ಬಂದವರೆಲ್ಲ ಊದ್ರೋದ್ರು ಹೋಗಮ್ಮ.
ಇಲ್ಲ, ನೀವು ಹೇಳೋದು ಅದು ನಿಜ. ಯಾಕಂತಂದರೆ ಆ ಘಟನೆ ಆಗಿದ್ದು, ಆದಂಥ ಸಂದರ್ಭ, ಅದರಿಂದ ಆದಂಥ ನೋವು, ಅವಮಾನ ಇದೆಲ್ಲ ಒಂದು ಕಡೆ ಇಡೋಣ.
Why why I don't understand.
ಆದರೆ ಅವರು ಇವತ್ತು ತಮ್ಮನ್ನು ತಾವು ಯಾವ ರೀತಿ ಬಿಂಬಿಸ್ಕೊಳ್ತಾ ಇದ್ದಾರೆ ಅಂತಂದರೆ, ಈ ಅವರು ಯುದ್ಧವನ್ನು ಗೆದ್ದ ಹಾಗೆ, ಇಡೀ ಬಿ ಜೆ ಪಿಯನ್ನು ನಾನು ಇದನ್ನು ಮಾಡಿದೆ ಅನ್ನೋ ರೀತಿಯಾಗಿ. ಬಿ ಜೆ ಪಿಯವ್ರದ್ದು ಒಂದೇ ಪಾಯಿಂಟು, ಈ ಮುಂದೆ ಬರುವಂಥವ್ರಿಗೆ ಅಥವಾ ಮಹಿಳೆಯರಿಗೆ ಹೇಗೆ ಕುಗ್ಗಿಸ್ಬೇಕು.
ಏನು ಸಾಧನೆ ಅಂದರೆ ಗ್ಯಾರಂಟಿ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ.
ಸಿದ್ದರಾಮಯ್ಯ ತುಂಬಾ ಒಳ್ಳೆ ಮನುಷ್ಯ.
ಅಲ್ಲಿಂದ ಹಿಡಿದು ಅಲ್ಕೋಹಾಲ್ ತನಕ ಎಲ್ಲವೂ ಕಾಸ್ಟ್ಲಿ. ನನ್ನ ಬಸ್ಸಿನ ರೇಟ್ ಒಂದು ಏರಿಸಿಟ್ಟಿದ್ದೀರಿ.
ನಾನು ಬಡವ, ದುಡ್ಡಿಲ್ಲ ನನ್ನ ಹತ್ರ.
ರಾಜ್ಯದ ಜನರ ಮೇಲಿನ ಭಾರ ಕೂಡ ಜಾಸ್ತಿ ಮಾಡಿದ್ದೀರಿ ನೀವು ಅಂತ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು.
ಎಲ್ಲೋ ಒಂದು ಕಡೆ ನಿಮಗೆ ಆ ರೀತಿ ಕಾಣಿಸಬಹುದು, ಸ್ವಲ್ಪ ಭಾರ ಆಗಿರಬಹುದು ನೀವು ಹೇಳ್ದಾಗೆ. ಆದರೆ
ತುಂಬ thanks, ತುಂಬ thank you so much.
ಆದರೆ ನಾವು ಕೊಡ್ತಾ ಇರುವಂಥ ಗ್ಯಾರಂಟಿಯಿಂದ ಎಲ್ಲೋ ಅವ್ರಿಗೆ ಅನುಕೂಲನೂ ಆಗ್ತಾ ಇದೆ ಅಲ್ಲ.
ಹಂಗಂದ್ ನನ್ ಮಗನ ಕೆಡಿಕೊಂಡ್ ಬಾಳೆ ಗೂಟ ಇಟ್ಬಿಡಕಿಲ್ವಾ?
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.